ಎಲ್ಲ ವೀಕ್ಷಕ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ Krishi Kalyana ರೈತರ ಏಳಿಗೆ ನಮ್ಮ ಉಗುರಿ ವಾಹಿನಿಯ ಇನ್ನೊಂದು ಸಂಚಿಕೆಗೆ. ವೀಕ್ಷಕರೇ, ಇಲ್ಲಿ ನೀವು ನೋಡ್ತಾ ಇರೋದು ಅಂಜೂರ ಹಣ್ಣಿನ ಗಿಡ. ಇದಕ್ಕೆ ಇಂಗ್ಲೀಷಲ್ಲಿ ಫಿಗ್ ಫ್ರೂಟ್ ಅಂತ ಹೇಳ್ತಾರೆ. ಇದು ಒಂದು ವಿದೇಶಿ ಮೂಲದ ಹಣ್ಣಾಗಿರೋದ್ರಿಂದ ಹಾಗೆ ಕೂಡ ಇದರಲ್ಲಿ ಹೆಲ್ತ್ ಬೆನಿಫಿಟ್ಸ್ ಸಿಕ್ಕಾಪಟ್ಟೆ ಇದೆ. ಹಾರ್ಟಿಗೆ, ಕಿಡ್ನಿಗೆ ಒಳ್ಳೆಯದು, ಹಾಗೆ over all health health benefits ಸಿಕ್ಕಾಪಟ್ಟೆ ಇರೋದ್ರಿಂದ ಇದಕ್ಕೆ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಬೆಲೆ, ಸಿಕ್ಕಾಪಟ್ಟೆ ಬೇಡಿಕೆ ಬರ್ತದೆ. ದಿನದಿಂದ ದಿನಕ್ಕೆ ಇದರ ಬೆಲೆ ಹಾಗೂ ಕೂಡ ಬೇಡಿಕೆ ಜಾಸ್ತಿ ಆಗ್ತಾನೆ ಇದೆ. ಮಹಾರಾಷ್ಟ್ರದ ರೈತರುಗಳು ಹಾಗೆ ಕರ್ನಾಟಕದ ಕೆಲವು ಭಾಗದ ರೈತರು ಕೂಡ ಇದನ್ನ ಪ್ರಧಾನ ಬೆಳೆಯಾಗಿ ಬೆಳ್ಕೊಂಡು ಇದರಲ್ಲಿ ಉತ್ತಮವಾದಂಥ ಒಂದು ಗಳಿಕೆಯನ್ನು ಅವರು ಪಡ್ಕೊಳ್ತಾರೆ ವೀಕ್ಷಕರೇ. ಇದರ ಕೃಷಿ ಮಾಡುವಂಥದ್ದು ಹೆಚ್ಚೇನು ಒಂದು ಕಷ್ಟದ ಕೆಲಸ ಅಲ್ಲ, ಆದರೆ ಇದರಲ್ಲಿ ಒಂದು ಸಣ್ಣ ಒಂದು ಪ್ರಾಬ್ಲಮ್ ಆಗುತ್ತೆ. ಅದೇನಪ್ಪ ಅಂತ ಹೇಳಿದ್ರೆ ಇದರ ಸಸಿಗಳನ್ನು ಪಡ್ಕೊಳ್ಳೋದು. ಇದು ವಿದೇಶಿ ಮೂಲದ ಹಣ್ಣಾಗಿರೋದ್ರಿಂದ ಇದರ ಸಸಿ ಪಡ್ಕೊಳ್ಳೋದು ಸ್ವಲ್ಪ ಇಲ್ಲಿ ಸ್ವಲ್ಪ ಕಡಿಮೆ. ಹಾಗೆ ಕೂಡ ಆ ವಿದೇಶಿ ಮೂಲದ ಹಣ್ಣಾಗಿರೋದ್ರಿಂದ ಇದಕ್ಕೆ ಈ ಸಸಿಗೆ ಬೆಲೆ ಕೂಡ ತುಂಬಾ ಜಾಸ್ತಿ ಇದೆ. ಇದನ್ನ ನಾವು ಬೀಜದಿಂದ ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಈ ಒಂದು ಇದರ ಒಂದು ಸಸಿಯನ್ನ ಇದಕ್ಕೆ ಕಸಿ ಮಾಡಿದ ಸಸಿಯನ್ನೇ ಪಡ್ಕೊಳ್ಬೇಕು. ಸೊ ಹಾಗಾಗಿ ನೋಡಿ, ಇವತ್ತಿನ ಸಂಚಿಕೆಯಲ್ಲಿ ಇದರ ಒಂದು ಕಸಿಯನ್ನು ಯಾವ ರೀತಿಯಾಗಿ ಈಸಿಲಿ ಮಾಡಬಹುದು, ಇಫೆಕ್ಟಿವ್ ಆದ ಒಂದು ಕಸಿಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಹೇಳ್ತೇನೆ ವೀಕ್ಷಕರೇ. ಇದಕ್ಕೆ ನಾನು ಮಾಡ್ತಾ ಇರುವಂತದ್ದು ಗೂಟಿ ಕಸಿ ಅಥವಾ ಏರ್ ಲೇಯರಿಂಗ್ ಕಸಿ ಅಂತ ಹೇಳ್ತಾರೆ. ಆ ಕಸಿಯನ್ನು ಮಾಡ್ತಾ ಇದ್ದೇನೆ ನೋಡಿ. ಆ ಕಸಿಯನ್ನು ಮಾಡಲಿಕ್ಕೆ ಯಾವೆಲ್ಲ ವಸ್ತುಗಳನ್ನ ನಾನು ತಗೊಂಡಿದ್ದೇನೆ ಅಂತ ನೋಡಿ. ಇಲ್ಲಿ ಕೆಲವು ಕವರ್ಗಳನ್ನು ತಗೊಂಡಿದ್ದೇನೆ. ಇದು ಅಂಗಡಿಯಿಂದ ಏನು ಏನಾದರೂ ಒಂದು ಸಾಮಾನು ತಂದಿರ್ತೇವಲ್ಲ, ಅಕ್ಕಿ ಬೇಳೆ ತಂದಿರುವಂಥ ಕವರು. ಹಾಗೆ ಕೂಡ ನೋಡಿ, ಇಲ್ಲಿ ಒಂದು ಚಾಕು ತಗೊಂಡಿದ್ದೇನೆ, ಒಂದು ಹಗ್ಗವನ್ನು ತಗೊಂಡಿದ್ದೇನೆ, ಹಾಗೆ ಕೂಡ ಮಣ್ಣಿನ ಒಂದು ಮಿಶ್ರಣ ಇದೆ ನನ್ನ ಹತ್ರ. ಇದರಲ್ಲಿ ಈ ಮಿಶ್ರಣದಲ್ಲಿ ಎಂಬತ್ತು ಪರ್ಸೆಂಟ್ ಅಷ್ಟು ಕೋಕೋಪೀಟ್ ಅಂದರೆ ತೆಂಗಿನಕಾಯಿಯ ಪುಡಿ ಇದೆ, ಹಾಗೆ ಇಪ್ಪತ್ತು ಪರ್ಸೆಂಟ್ ಅಷ್ಟು ಏನು ಮಣ್ಣಿದೆ, ಹಾಗೆ ಒಂದಿಷ್ಟು ಮರಳನ್ನು ಕೂಡ ನಾನು ಇದರಲ್ಲಿ ಹಾಕಿದ್ದೇನೆ. ಇವಾಗ ಬನ್ನಿ, ಪ್ರೊಸೆಸನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನಾನು ಈ ಕವರ್ನ ರೆಡಿ ಮಾಡ್ಕೋತೇನೆ. ತೆಂಗಿನ ಪುಡಿಯನ್ನು ಹಾಕೋದು ಮೇನ್ ಇಂಪಾರ್ಟೆಂಟು. ತೆಂಗಿನ ಪುಡಿ ಅಂದ್ರೆ ತೆಂಗಿನಕಾಯಿಯ ಪುಡಿ ಅಲ್ಲ, ಅದರ ಒಂದು ಏನು ಸಿಪ್ಪೆ ಇರುತ್ತೆ, ಆ ಸಿಪ್ಪೆಯ ಪುಡಿ ಕೋಕೋಪೀಟ್ ಅಂತ ಹೇಳ್ತಾರೆ. ಇದು ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ. ಇದು ನಾವೇ ಮನೆಯಲ್ಲಿ ಮಾಡಿರುವಂಥ ಕೋಕೋಪೀಟ್ ಇದು. ಇದನ್ನ ಈ ರೀತಿಯಾಗಿ ಕವರಲ್ಲಿ ನಾನು ತುಂಬಿಕೊಳ್ತಾ ಇದ್ದೇನೆ ನೋಡಿ. ಈ ರೀತಿಯಾಗಿ ಕವರಲ್ಲಿ ತುಂಬಿಕೊಂಡು ಗಟ್ಟಿಯಾಗಿ ಒತ್ತುತ್ತೇನೆ. ಇದಕ್ಕೆ ಒಂದ್ ರೀತಿ ಉಂಡೆ ತರ ಮಾಡ್ತೇನೆ ಇದಕ್ಕೆ ನೋಡಿ. ಈ ತರ ಮಾಡಿ ಇದೇ ಒಂದು ಹಗ್ಗದಿಂದ ಇದಕ್ಕೆ ಇಲ್ಲಿ ಗಂಟನ್ನ ನಾನು ಕಟ್ಕೊಳ್ತೀನಿ.
ಈ ಒಂದು ಕಸಿಯನ್ನು ಕಟ್ಟುವಂತಹ ಕಪ್ಪು ಕೂಡ ಸಿಗುತ್ತೆ ಮಾರ್ಕೆಟಲ್ಲಿ, ಅದನ್ನು ತಂದರೂ ಕೂಡ ಆಗುತ್ತೆ. ಅದಕ್ಕಿಂತ ಇದು ಒಂದು ಒಳ್ಳೆ ಒಂದು ವಿಧಾನ, ಖರ್ಚಿಲ್ಲದೆ ಮಾಡುವಂಥ ಒಂದು ವಿಧಾನ. ನೀವು ಹೆಣೆ ಹೆಣೆಗಳಿಗೆ ಈ ರೀತಿ ಮಾಡಿಕೊಂಡು ಇದರ ಒಂದು ಸಸಿಯನ್ನು ಪಡ್ಕೊಂಡು ನೀವು ಬೇರೆ ಕಡೆ ನಾಟಿ ಮಾಡ್ಬೋದು. ನೋಡಿ, ಉಳಿದಂಥ ಜಾಸ್ತಿ ಕವರನ್ನು ನಾನು ಇಲ್ಲಿ ಕಟ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಇದೊಂದು ಬಾಲ್ ರೆಡಿ ಆಯಿತು. ನೋಡಿ, ಈ ರೀತಿಯಾಗಿ ಬಾಲ್ ರೆಡಿ ಆಗಿದೆ. ಇದಕ್ಕೆ ನಾನು ಏನು ಮಾಡ್ತೇನಪ್ಪ ಅಂತ ಹೇಳಿದರೆ, ಇಲ್ಲಿ ಒಂದು ಈ ರೀತಿಯಾಗಿ ಕಟ್ ಹಾಕಿ ಓಪನ್ ಮಾಡ್ತೀನಿ. ನೋಡಿ, ಈ ರೀತಿಯಾಗಿ ಕಟ್ ಹಾಕಿ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಜಾಸ್ತಿ ನೀರನ್ನು ಮಿಕ್ಸ್ ಮಾಡಬಾರ್ದು, ಹಾಗೆ ಒಣದು ಕೂಡ ಇಡಬಾರ್ದು. ನೋಡಿ, ಈ ರೀತಿಯಾಗಿದ್ದರೆ ಸಾಕು. ಇವಾಗ ನೋಡಿ, ನೆಕ್ಸ್ಟ್ ಒಂದು ಪ್ರೊಸೆಸ್ ತೋರಿಸ್ತೇನೆ. ಇದನ್ನು ಹೀಗೆ ಇಟ್ಟಿದ್ದೇನೆ ಇಲ್ಲಿ. ನೋಡಿ ವೀಕ್ಷಕರೇ, ಈ ಒಂದು ಕಸಿಯನ್ನು ಮಾಡಲಿಕ್ಕೆ ಮೇಲ್ಗಡೆ ಇರುವಂಥ ಹೆಣೆನ ನೀವು ಚೂಸ್ ಮಾಡ್ಕೊಳ್ಬಾರ್ದು. ಮೇಲ್ಗಡೆ ಇರುವಂಥ ಯಾವುದೇ ಹೆಣೆನ ನೀವು ಚೂಸ್ ಮಾಡ್ಕೊಳ್ಬಾರ್ದು. ನೋಡಿ, ಇಲ್ಲಿ ಕೆಳಗಡೆಯಿಂದ ಬಂದಂಥ ಹೆಣೆ, ನೋಡಿ ಇಲ್ಲಿ ಕೆಳಗಡೆ ಕಾಂಡಕ್ಕೆ ಬಂದಂಥ ಹೆಣೆ ನಾನು ಇಲ್ಲಿ ಚೂಸ್ ಮಾಡ್ಕೊಂಡಿದ್ದೆ. ನೋಡಿ ನೋಡಿ ಈ ಒಂದು ಭಾಗದಲ್ಲಿ ನಾನು ಕಟ್ಟನ್ನು ಹಾಕೊಳ್ತೇನೆ. ಈ ರೀತಿಯಾಗಿ ರೌಂಡು ಬಳೆ ಆಕಾರದಲ್ಲಿ ಕಟ್ ಹಾಕೊಳ್ಬೇಕು. ನೋಡಿ, ರೌಂಡು ಬಳೆ ಆಕಾರದಲ್ಲಿ ಇದಕ್ಕೆ ಕಟ್ ಹಾಕೊಂಡಿದ್ದೀನಿ ನಾನು. ಹಾಗೆ ಕೂಡ ಇಲ್ಲಿಂದ ಒಂದು ಇಂಚಿನಷ್ಟು ದೂರದಲ್ಲಿ ಮತ್ತೊಂದು ಬಳೆ ಆಕಾರದಲ್ಲಿ ಕಟ್ಟನ್ನು ಹಾಕೊಳ್ಬೇಕು. ಸುತ್ತಲೂ ಹಾಕೊಳ್ಬೇಕು ರೌಂಡ್ ಹಾಕೊಂಡು ಮಧ್ಯದಲ್ಲಿ ಇದ್ದಂಥ ಇದರ ಸ್ಕಿನ್ ಅನ್ನು ನಾವು ತೆಕ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ. ಈ ರೀತಿಯಾಗಿ ಮಧ್ಯದಲ್ಲಿರುವಂಥ ಸ್ಕಿನ್ನನ್ನು ತೆಕ್ಕೊಳ್ಬೇಕು. ಈ ರೀತಿ ಸ್ಕಿನ್ ತಕ್ಕೊಂಡು ಸ್ವಲ್ಪ ಈ ರೀತಿಯಾಗಿ ಕೆರೆಸಬೇಕು. ಯಾಕಂತ ಹೇಳಿದ್ರೆ ಈ ಸಣ್ಣ ಸಣ್ಣ ದಾರದ ರೀತಿಯಲ್ಲಿ ಕೂಡ ಸಿಪ್ಪೆಗಳಿರುತ್ತೆ ಇಲ್ಲಿ. ಆ ಸಿಪ್ಪೆನೂ ಕೂಡ ದಾರದ ರೀತಿಯ ಒಂದು ಸಿಪ್ಪೆನೂ ಕೂಡ ಇರಬಾರ್ದು. ಇದು ಒಂದು ಗುಟ್ಟು ಈ ಒಂದು ಕಸಿ ಮಾಡುವಾಗ. ನೋಡಿ, ಇದನ್ನ ಯಾಕೆ ನಾನು ಇಲ್ಲಿದ್ದಂತಹ ಒಂದು ಸಣ್ಣ ಸಣ್ಣ ದಾರದ ರೀತಿಯ ಇದು ಸ್ಕಿನ್ನನ್ನು ಕೂಡ ತೆಕ್ಕೊಳ್ತೇನೆ ಅಂತ ಹೇಳಿದ್ರೆ, ನೋಡಿ ಗಿಡಕ್ಕೆ ಇಲ್ಲಿಂದ ಚರ್ಮದ ಮುಖಾಂತರ ಸ್ಕಿನ್ನಿನ ಮುಖಾಂತರ ಏನು ಫುಡ್ ಬರ್ತಾ ಇರುತ್ತೆ. ಫುಡ್ ಬರ್ತಾ ಇರುವಾಗ ನಾವಿಲ್ಲಿ ಫು ಇದಕ್ಕೆ ಬಂದಂಥ ಫು ಬರುವಂಥ ಫುಡ್ಡನ್ನು ನಾವು ಇಲ್ಲಿ ಕಟ್ ಮಾಡ್ದಂಗೆ ಆಗುತ್ತೆ ಸ್ಕಿನ್ ತೆಗ್ದವಾಗ. ಆವಾಗ ಇದಕ್ಕೆ ಏನಾಗುತ್ತೆ, ಅನಿವಾರ್ಯವಾಗಿ ಫುಡ್ಡನ್ನು ಹೀರ್ಕೊಳ್ಲಿಕ್ಕೆ, ಮಣ್ಣಿಂದ ಫುಡ್ಡನ್ನು ಹೀರ್ಕೊಳ್ಲಿಕ್ಕೆ ಅನಿವಾರ್ಯವಾಗಿ ಇದಕ್ಕೆ ಬೇರು ಬಿಡುವಂಥ ಒಂದು ಸಂದರ್ಭ ಬಂದೇ ಬರುತ್ತೆ. ಸೊ ಹಾಗಾಗಿ ಬೇರು ಬಿಡಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನೋಡಿ, ಈ ರೀತಿಯಾಗಿ ಎಲ್ಲ ಇದನ್ನು ತೆಕ್ಕೊಳ್ಬೇಕು ಈ ರೀತಿಯಾಗಿ. ನೋಡಿ ವೀಕ್ಷಕರೇ, ಇವಾಗ ನಾನು ಇಲ್ಲಿ ರಿಂಗನ್ನು ಹಾಕೊಂಡಾಗಿದೆ. ಇಲ್ಲಿ ನೋಡಿ, ಈ ಒಂದು ಮಣ್ಣಿನ ಒಂದು ಏನಿದೆ ಮಣ್ಣೇನಿದೆ ಇದನ್ನು ನಾನು ಯಾವ ರೀತಿಯಾಗಿ ಹಾಕ್ತೇನೆ ನೋಡಿ.
ಇದನ್ನು ಈ ರೀತಿಯಾಗಿ ಇದಕ್ಕೆ ಹಾಕ್ಬಿಡ್ಬೇಕು, ಹಾಗೆ ತೂರಿಸ್ಬಿಡ್ಬೇಕು. ತೂರಿಸಿ ತಲೆ ಕೆಳಗೆ ಮಾಡ್ಬೇಕು ಈ ರೀತಿಯಾಗಿ. ಯಾಕೆ ತಲೆ ಕೆಳಗೆ ಮಾಡ್ಬೇಕಂತ ಹೇಳಿದ್ರೆ ನೆಕ್ಸ್ಟ್ ಏನಾದರೂ ಮಳೆ ಗಿಳೆ ಬಂದರೆ ಅದರೊಳಗೆ ನೀರು ಹೋಗಬಾರ್ದು. ಸೊ ಹಾಗಾಗಿ ಹೊರಗಡೆಯಿಂದ ಯಾವುದೇ ನೀರು ಹೋಗಬಾರ್ದು ಅದಕ್ಕೆ. ಹಾಗಾಗಿ ನಾವು ತಲೆ ಕೆಳಗೆ ಮಾಡಿ ಇದಕ್ಕೆ ಕಟ್ಟಿಬಿಡ್ಬೇಕು. ಗಟ್ಟಿಯಾಗಿ ಒತ್ತಿ ಕಟ್ಟಬೇಕು. ಗಾಳಿ ಗಿಳಿ ಬಂದಾವಾಗ ಈ ಒಂದು ಕವರ್ ಏನಿದೆ ಹೀಗೆ ಈ ರೀತಿಯಾಗಿ ಸರಿಬಾರ್ದು, ಅಲ್ಗಾಡಬಾರ್ದು. ಆ ರೀತಿಯಾಗಿ ಗಟ್ಟಿಯಾಗಿ ಒತ್ತಿ ಕಟ್ಟಬೇಕು. ಹೆಣೆ ಕೂಡ ಜಾಸ್ತಿ ಅಲ್ಗಾಡಬಾರ್ದು. ಆ ರೀತಿಯಾಗಿ ನೀವು ಬಂದೋಬಸ್ತಿ ಮಾಡಿಡಬೇಕು. ಇವಾಗ ಸುತ್ತಕೊಂಡಾಯ್ತು ಹಗ್ಗ. ಇಲ್ಲಿ ನಾನು ಗಂಟು ಕಟ್ತೇನೆ. ಗಂಟು ಕಟ್ಟಿ ಕೂಡ ಆಯಿತು ನೋಡಿ. ಗುಟಿ ಕಸಿ ಮಾಡಿ ಆಯಿತು, ಹಂಡ್ರೆಡ್ ಪರ್ಸೆಂಟ್ ಆಯಿತು. ಈಗ ಉಳಿದಂಥ ಒಂದು ಏನು ಹಗ್ಗ ಇರುತ್ತೆ, ಆ ಹಗ್ಗವನ್ನು ಈ ರೀತಿಯಾಗಿ ಕಟ್ ಮಾಡಿದರೆ ಮುಗೀತು. ನೆಕ್ಸ್ಟು ಏನಪ್ಪ ಅಂತ ಹೇಳಿದರೆ ಈ ಮುಂದಿನ ಏನು ಹೆಣೆ ಇದೆ, ಇದಕ್ಕೆ ಯಾವುದೇ ರೀತಿಯಾಗಿ ಪೆಟ್ಟು ಮಾಡಬಾರ್ದು. ಚಾಕಿಂದ ಹೊಡೆದಾಗಲಿ ಅಥವಾ ಈ ಎಲೆಗಳನ್ನು ಕೀಳೋದಾಗಲಿ ಹಾಗೆ ಏನೂ ಕೂಡ ಮಾಡಬಾರ್ದು. ಹೀಗೆ ಒಂದು ನಲವತ್ತೈದು ದಿನಗಳವರೆಗೆ ಈ ಗಂಟನ್ನು ಕೂಡ ಬಿಚ್ಚಲಿಕ್ಕೆ ಹೋಗಬಾರ್ದು ನೀವು. ನಲವತ್ತೈದು ದಿನಗಳ ನಂತರ ಇದ್ರ ಒಳಗಡೆಯಿಂದ ಕಾಣಿಸುತ್ತೆ ಏನು, ಇದು ಶಾವಿಗೆ ಶಾವಿಗೆ ರೀತಿಯಾಗಿ ಕಾಣಿಸುತ್ತೆ ಇಲ್ಲಿ ಒಳಗಡೆಯಿಂದ, ಅದು ಅದರ ಬೇರು. ಆ ರೀತಿಯಾಗಿ ಶಾವಿಗೆ ಶಾವಿಗೆ ರೀತಿಯಲ್ಲಿ ಬೇರು ಕಂಡಾಗ ನೋಡಿ, ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಇಷ್ಟಿಷ್ಟಗಳ ಭಾಗದಲ್ಲಿ ನಾವು ಕಟ್ ಮಾಡಿ ಈ ಗಿಡವನ್ನು ಬೇರೆ ಕಡೆ ಶಿಫ್ಟ್ ಮಾಡಿ ನೆಡ್ಬೋದು. ಅವಾಗ ಏನಾಗುತ್ತೆ, ಈ ಈ ಗಿಡಕ್ಕೆ ನೆಕ್ಸ್ಟ್ ಇಯರ್ ಏನು ಫಲ ಬರುತ್ತೆ, ನೆಕ್ಸ್ಟ್ ಇಯರ್ ಏನು ಹೂ ಬರುತ್ತೆ, ಅದೇ ಟೈಮಿಗೆ ನೆಕ್ಸ್ಟ್ ಇಯರಿಗೆ ಇದಕ್ಕೂ ಕೂಡ ಹೂ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಒಂದು ರೀತಿಯಲ್ಲಿ ಈ ಗಿಡದ ಒಂದು ಜೆರಾಕ್ಸ್ ಕಾಪಿಯನ್ನು ನೀವು ಬೇರೆ ಕಡೆ ನೀವು ನೆಟ್ಟದ ಹಾಗೆ ಆಗುತ್ತೆ ವೀಕ್ಷಕರೇ. ಹಾಗಾದರೆ ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.